ಎನ್ನ ಮಗಲು ಶ್ರಾವಣಿಗೆ ಮದ್ಮೆ ಮನ್ಪುಡು ಐತ ಪೊರ್ಲು ಬುಲಿಕಿನ ತೂಡು ಮದ್ವೆ ಮಂತನ ಯಾವ್ಜಿ ಇಂಕ್ ಆಧಾರ ಸ್ತಂಭ ಅಲ್ಪ ಏರಂದು ಕೇಂದ್ರ ಶ್ರಾವಣಿನ ಕೈಪತ್ತಿನ ಆನ ಅವಡೊಂದು ಪನ್ಪುನ ಯೋಚನೆ ಮಂತನೆಯ
ಹ್ಮ್ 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 ಹ್ಮ್
ತಡ ಮನ್ಪುನ ಮದ್ಮೆದ ನಿರ್ಧಾರಗು ಜತ್ತೆ ಈ ದುಃಖದ ನಡುಟ್ಲ ಮಗಲೆಡ ಪನಡಾತನೆ ಶ್ರಾವಣಿ ಮಲೆ
ಹ್ಮ್ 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 ಬಾಲಿಕೇನಲ ಎನನ ಕಾಲ ವೈಪುನ ಪೊರ್ತು ಬಾಲಿಕೇನಲ ಎನನ ಕಾಲ ವೈಪುನ ಪೊರ್ತು
ಈ ಗುರ್ತು
ಆನ ಬಾಲಿನ ಈರಿಂಗ ಬಾಲಿನ ಈರಿಂಗ ಈಲ ಎಂಕಾದಾರೋ
ಅಂದು ಬಾಲೆ
ಈಲ ಎಂಕಾದಾರೋ ಏಳುಲಕ್ಕಿ.
ಶ್ರಾವಣಿ ಅಪ್ಪ ಈ ದುಃಖದ ನಡುಟ್ಲ ಈ ಯೋಚನೆ ಈ ಯೋಜನೆಗೆ ಪಂಡದು ಎಣ್ಣಿದು ಬತ್ತೆಂದು ಕಣ ಮನಸ್ಸಲ್ಲಿ ಎಣ್ಣೊಚ್ಚು ಬಾಲೆ. ಒಂಜಿ ಪೊರ್ತುಡು ತೇಜನು ಕಲೆಯುಂಡೆ ಆ ಪೊರ್ತುಡು ಕೇರ್ನಪ್ಪ ಜಾಗಿಡೆ ಅನು ಉಂತು ಕೇಂಡೆ ಏರು ಕೇರ್ನಿ ಎನ್ನ ಮಗನ ಏರು ಕೇರ್ನಿ ಏನ ಬಾಯಿಡಲ ಉತ್ತರಿಜ್ಜಿ ಬಾಲೆ. ಆಡ ಈ ಪೊರ್ತು ದೃಢವಾಯನ ನಿರ್ಧಾರ ಒತ್ತೆ ನಮ್ಮ ಅರಮನೆ ಟೀನಿಕನ ಪಗೆ ಮಾಣ್ಣಕುಲು ದಿಂಜಿದುಲ್ಲೇರು ಆ ಪಗೆ ಮಾನಿನ ತಪ್ಪೋಡಂಡ ಅಪ್ಪ ಇಂಕ ಆಧಾರ ಮನ್ಪಣವು ಏನು ಅತ್ನೇ ಇಂಕಿ ಇನಿಕನ ಎಡ್ಡೆ ರೀತಿಯ ತೂವೊಂದು ವರ್ಪಣ ಏರು ಅರಮನೆ ತೂವೊಂದು ಬತ್ನ ಏರಂದು ಕೆನ್ನಗ ಈತೇ ಲಜ್ಜಿ ಇಂಕ್ ರಡ್ಡು ಜೋಕ್ಲೇಟ್ ಇನಿಕನಗ ಒಂಜೇನೆ ಕಲೆ ಉಂಡ ಇತ್ತೆ ನನ್ನ ಇಪ್ಪು ಈ ಒರ್ತಿ ಇಂಕ್ ಆಣಗ ಆಣಲಂದು ಪೊನ್ನಗ ಪೊನ್ನಲಂದು ಎನ್ನೊಂದು ಬತ್ತಿನ ಯಾನ್ ಅಪ್ಪಗಂಡು ಯಾನು ದೃಢವಾಯನ ನಿರ್ಧಾರವು ಬತ್ತೆ ಬಾಲೆ ಪೇತದಾಲತ್ತು ಈ ಪೊರ್ತುಡು ಎಡ್ಡೆ ಕುಲತ ಎಡ್ಡೆ ಗುಣ ನಡತನ ಆಣನ ತೂದು ಮದ್ಮೆ ಆವುಡು ಪನ್ಪುನ ಯೋಚನೆಯನ್ನ ಐಕ್ ಬಡದು ಯಾನ್ ಪನ್ಪುನಂಚಿನ ಯೋಚನೆ ಸರಿಯಾದ ತೀರಿನ ಅಂಚೆ ಎಂಚ ಆಣು ಬೋಡು ನಂಗೆ ಧೈರ್ಯವಂತೆ ಆವಡು ಅರಮನೆ ಎಡ್ಡೆ ರೀತಿ ತೂಪುನ ಆಣ ಆವಡು ಎಂಚ ಗೊತ್ತುಂಡ ನಿನ್ನ ಮದ್ಮೆದ ನಿರ್ಧಾರಗೊಂಡಲೆ ಯಾನು ಜತ್ತಿನಿ ಎಂಚ ಗೊತ್ತುಂಡ ಏರ ಕತ್ತಿ ಕಾಲಡು ಎಲ್ಲ ಮಲ್ಲಗ ಇದ್ದೊಡು ಗೆಂದುದ ಬತ್ತೇರ ಅಕ್ಲೆಗೆ ಈ ಪಟ್ಟದ ಮನೆಲ್ಲ ನಿನ್ನಲ್ಲ ಧಾರಮೈತು ಕೊರಡು ಬಂಟ ಯೋಚನೆ ಐಕ್ ಬಡದು ಕೈ ಮುಗಿದು ನಟ್ಟೋನು ಅಪ್ಪೆ. ಈ ಯೋಚನೆಗೆ ಯೋಜನೆಗೆ ಈ ನಿಕಲಗ ತುಂಬಾ ಬತ್ತದು ಮದ್ಮೆಗ್ ಸಿದ್ಧತೆ ಅವಡು ಬಾಲೆ ಸಿದ್ಧತೆ ಅವಡು.
ಓ
ಸೊಲ್ಮೆ ಪಂಡಿತೆಯನ್ನ ಮರ್ಮನು ಪೊಲಿಪಡೆ. ಸೊಲ್ಮೆ ಪಂಡದೆಯನ್ನ ಮರ್ಮನು ಪೊಲಿಪಡೆ. ಧರ್ಮ ಸತ್ಯಲು ಈರೇ, ಧರ್ಮ ಸತ್ಯಲು ಈರೇ.
ಅಪ್ಪಾಜಿ,
ಓ
ಇನಿಕಾನಗೀರಿ ವ್ಯತೆ ಮಂತೊಂದುಲ್ಲರು.
ಅಂದು ಬಾಲೆ.
ಎನ್ನ ಮೆಗ್ಗಿ ಎಂಕ್ಲೆನ ಬುಡ್ದು ದೇವೇರ್ನ ಪಾದಗು ಸೇರಿ ದಾನೆ ಇರೆಗ್ ಮಾತ್ರ ದುಃಖ ಪಂದೀರಿ ಎನ್ಯರ.
ಹೇ
ಇರ್ನ ಮಗಲಾದ ಎಂಕಲ ದುಃಖ ಉಂಡಪ್ಪಾಜಿ. ಅಪಗಪಗ ಆಯನನೇ ನೆನಪು ಎಂಕ ಬರೊಂದುಂಪು. ಆಂಡ ದಾನೆ ಮನ್ಪುನ್ ಪಲ್ಲೆ ಪಾಪಿ ಚಿರಾಯು ಎಂದು ಮನ್ಪೇರು.
ಅಂದಪ್ಪ
ಅತೆ ಆಯ ಪುಣ್ಯಾತ್ಮಿ ಪೋಯಿ ಆಂಡ ಆಯನ ನೆನಪು ಎಂಕ್ಲೆಗ್ ಏಪಲ ಶಾಶ್ವತ ಅಪ್ಪಾಜಿ.
ಏನು ಕೆನ್ನಿಂದ ಗೊತ್ತಾಗ್ತದೆ, ಏನು ಬಾಯಿ ಬಿಡ್ತೀರತ್ತ ಬಾಲೆ.
ಆ ಬೇನೆ ಬೇಜಾರು ಇರ್ನ ಉಡಳ್ಳಿತ್ತನಲ್ಲ ಎನ್ನ ಜೀವನ ಎಡ್ಡಾವಡು ಪಂದಿತ್ತೆ ಮದಂದದಲ್ಲಿ ಎಸಗೀರಿ ಪಿದಡ್ದಾರೆ ಸೊಲ್ಮೆ ಎಂದು ಪಂಡರು.
ಹೇ ಅಂದು ಬಾಲೆ. ಹ್ಮ್
ಅಪ್ಪಾಜಿ ಏತು ಸರಿಯಾಪು ನೀರೆಡ್ಡ ಕೈ ಮುಗ್ಗಿಯರೆ ಈ ರೇಪಲ ಕೈ ಮುಗ್ಗಿಯರ ಬಲ್ಲಿ ಅಪ್ಪಾಜಿ ಎಂಕುಲು ಕೈ ಮುಗ್ಗಿಯಡು.
ಹ್ಮ್ ಹ್ಮ್ ಓಹೋ
ಇರ್ನ ಪಾತ್ರೆಗೆ ಏಪಲ ಈ ಶ್ರಾವಣಿ ರಡ್ಡು ಪಾತ್ರೆ ದಿನ ಅಲತ್ತು ಎಲ್ಲೆಗಾನಗೆ ವಾಯಿಲ್ಲಡ ಸೇರುವೆನಾ ಏರೇ ಗೊತ್ತು.
ಸರಿ. ಹ್ಮ್ ಖಂಡಿತವಾಗಿ.
ಆಂಡ ಏತು ದೇಶ ವಿದೇಶ ಇರುದು ಮಾತಿರ್ಲ ಊರು ಊರುದು ಪರ ರಾಜ್ಯ ಇರುದು ಈ ನಮ್ಮ ರಾಜ್ಯಕ್ಕೆ ಬರ್ಪೇರು ಅಕ್ಲಲ್ಪ ಲಡಾಯಿ ಏರು ಗೆಂದ್ವೇರ ಆಯನೇ ನನ್ನ ಮದುವೆ ಆಪಿನ ಎಂದು ಮದ್ವೆಗೆ ಅನ ಸಿದ್ಧತೆಯಾದುಲ್ಲೆಪ್ಪಾಜಿ.
ಹ್ಮ್ ಹ್ಮ್
ಎಲ್ಲೆಗಾನಗ ಇರ್ನ ಪಾತ್ರೆಗೆ ರಡ್ಡು ಪಾತ್ರೆ ಇರ್ನ ಪಾತ್ರೆದಲಕನೆ ಮದುಮಲ್ನ ಐತುಡು ಎಲ್ಲೆ ಈ ಚಾವಡಿಗೆ ಬರ್ಪೆಪ್ಪಾಜಿ.
ಹ್ಮ್ ಹ್ಮ್ ಬಾಲೆ ಈ ಪೊರ್ತುಡು ಎನ್ನ ಪಾತ್ರೆ ಸರಿಯಾದ ಏನು ಗೊತ್ತಿತ್ತಲ್ಲ ಬಾಲೆ.
ಓ ತಾದಿ
ಈ ಭೋಜರಾಜ ಈ ಮುಟ್ಟಲ ಎಂಚ ಇತ್ತೆಂದು ಕೆಂಡ ಸತ್ಯ ಧರ್ಮ ನ್ಯಾಯನಿಷ್ಠೆ ನಡತನು ಬತ್ತನೆ. ಓಲ ಧರ್ಮಗು ಚ್ಯುತಿ ಬರ್ಪುಂಡ ಅಲ್ಪ ತನ್ ಭೋಜರಾಜೆ ಪ್ರಾಣನ ನಲಕುರು ಧರ್ಮನು ಬಿಡ್ದು ಬಡೆ ಸತ್ಯನು ಬಿಡ್ದು ಬಡೆ. ಎನ್ನ ಮಗಳಿರ್ದಾದ್ರು ಎನ್ನ ಪ್ರಜೆಗಳಿರ್ದಾದ್ರು ಧರ್ಮವಂತೂ ಚ್ಯುತಿ ಬರ್ರಬಲ್ಲಿ. ಧರ್ಮವು ಚ್ಯುತಿ ಬತ್ತಂಡ ಈ ಭೋಜರಾಜ ಅಂತೂ ಸತ್ಯ ಉರಿಜೆ ಅಂಚದು ಸರಿಯಾದ ಗೇನ ಅನ್ಪುಲ ಮಾದ್ಮ್ಯದ ಏರ್ಪಾಟು ಯಾಣ ಮನಪೆ ಅವು ಸತ್ಯ ಧರ್ಮ ನ್ಯಾಯನಿಷ್ಠೆ ನಡಪಡು ಹೊರತು ಧರ್ಮ ಚ್ಯುತಿ ಬರಲಕ್ಕ ಈಲ ನಡಪಡು ಯಾನ ನಡಪಡು.
ಹ್ಮ್ ಹ್ಮ್ ಇರ್ನ ಪಾತ್ರೆಗೆ ರಡ್ಡು ಪಾತ್ರೆಯೇ ಮದಿಮಲ್ನ ಐತುಡು ಬರ್ಪೆಪ್ಪಾಜಿ.
ಹ್ಮ್ ಸಂತೋಷ. ಹಾ ಅಂತೂ ಇಂತೂ ಇನ್ನು ಕನಕ ತುಕ್ಕದ ನಡುಟು ಮದಿಮೆಗೆಂದು ಒತ್ತಡಲ್ಲ ಶ್ರಾವಣಿ ಇದು ಸಂತೋಷ.
ಹ್ಮ್ ಹ್ಮ್
ನಣ ಯಾನ ದಿಯೋಡನ್ನ ಪಜ್ಜ ಒಂಜಿ ಎಂಚ ಮೊಲೆಗೆ ಆನು ಬರ್ಪುನಲ್ಲ ಎಂಚ ಪೊಡು ಧೈರ್ಯವಂತೆಲ ಆಡು ಶೂರೆಲ ಆಡು ಬುದ್ಧಿವಂತೆಲ ಆಡು ಆ ಯೋಚನೆಗೆ ಪಿದರ್ದನೆಯ್ಯಾನು.
ಹ ಹ ಹ ಹ
ದಯಬಂಡ ಇಂಕ ಆಧಾರ ಸ್ತಂಭಲ ಅವಡು ಈ ಅರಮನೆನ ಊರುನು ಕಾಪುನ ಇಲ್ಲ ಅವಳು.
ಆ.
ಅವಳ ಕಾಪುನ ಎಂಚ ಏರು ಕತ್ತಿ ಕಾಳುಗರು ಏರು ಮಲ್ಲ ಯುದ್ಧಡು ಪುರ ಗೆದ್ದುದು ಬತ್ತೇರ.
ಆ.
ಐದೊಕ್ಕ ಆ ಎನ್ನ ಪೊನ್ನಲ್ನ ಮಣ್ಣನ್ನ ಧಾರೆ ಮೈತು ಕೊರಡು ಬಂತ ತೀರ್ಮಾನ.
ಸರಿ.
ಅಂಚಂದು ಬನ್ನದು ಮಾತರೆ ತುಂಡರಸು ರಾಜನ ಜೋಕ್ಲೆಗೆ ಓಲೆನ ಬರೆದು ಕಡೆ ಪುರ ದಾಣೆ ಅಪ್ಪನ ತುಕ.
ಹ್ಮ್. ಹ್ಮ್.